ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದೆ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಒಳಗೆ ಜೋಡಿ ಸೇಲ್ ಆಗೈತೆ ಫಸ್ಟಿಗೆ. ಎಷ್ಟೇ ಆಗಿತ್ತಣ್ಣ ಜೋಡಿ?
ಹಾ, ಇವು ನಲವತ್ತ ಮೂರ್ ಸಾವಿರ, ನಲವತ್ತ್ ಮೂರ್ ಸಾವಿರ ಜೊತೆ.
ನಲವತ್ಮೂರು ಸಾವಿರ. ನಲವತ್ಮೂರು ಸಾವಿರ ರೂಪಾಯಿ ಜೊತೆ. ಅಲ್ಲೊಂದು ಆಗಿತ್ತಲ್ಲ.
ಎರಡೆರಡು ಅಲ್ಲಾಗಿದ್ದಾವೆ.
ಹ್ಮ್ ನಲವತ್ಮೂರು ಸಾವಿರ, ಫಾರ್ಟಿ ತ್ರೀ ತೌಸಂಡ್ ಮೇಲೆ ಸೇಲ್ ಆದಾಗ. ಓಕೆ, ಈ ಮರಿ ಚೆನ್ನಾಗಿ ನಾಗಣ ನಿಮ್ದೇ ಬರೀ. ಎಷ್ಟು ಇದು? ಎಷ್ಟು ನಾಗಣ ಇದು? ನಲವತ್ನಾಲ್ಕು. ನಾಲ್ಕಲ್ಲ, ನಲವತ್ನಾಲ್ಕು ನಾಲ್ಕಲ್ಲು. ಎಗ್ ರೈಸ್ ನಲವತ್ನಾಲ್ಕು. ಇದೊಂದು ಜೋಡಿ ಚೆನ್ನಾಗಿದೆ ನೋಡಿ. ಜೋಡಿ ಜೋಡಿ ಎಷ್ಟು ನಾಗಣ ಇದು?
ಅರವತ್ತೆಂಟು ಹೇಳ್ತಾರಣ್ಣ.
ಅರವತ್ತೆಂಟು ಸಾವಿರ ರೂಪಾಯಿ ಜೋಡಿ. ಅರವತ್ತೆಂಟು, ಸಿಕ್ಸ್ಟಿ ಏಟ್ ತೌಸಂಡ್ಗೆ ಜೋಡಿ ಹೇ. ಮಂಜಣ್ಣ ಎಷ್ಟು ಬಸಣ್ಣ ರೇಟ್ ಜೋಡಿ? ನಲವತ್ತೈದು. ನಲವತ್ತೈದು ಸಾವಿರ ರೂಪಾಯಿ ಜೋಡಿ. ನಲವತ್ತೈದು ಸಾವಿರ ರೂಪಾಯಿ ಜೋಡಿ.
ಸ್ನೇಹಿತರು ಕುರಿಗೆ
ಇದು ಎಷ್ಟು ರೀ ಜೋಡಿ? ಎಷ್ಟು ರೀ? ಎಪ್ಪತ್ತು. ಅರವತ್ತೈದು ಹೇಳಿದೆ, ನಲವತ್ತೈದು ಹೇಳಿದೆ, ನಲವತ್ತೈದು.
ಕೈ ಕಟ್ಬೇಡ, ಕೈ ಕಟ್ಬೇಡ. ಅವ್ರು ಕರೆಕ್ಟ್ ಫೋಟೋ ಗುರುವೆ, ಈ ಕಡೆ ಸ್ವಲ್ಪ ನೋಡು.
ನಲ ಬರ್ತೇನೆ ತಡ್ರಿ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ. ಅವು ಸುಮ್ ಸುಮ್ಮನೆ ವಿಡಿಯೋ ಮಾಟ ಏನಾರ ಒಂದು ಮಾಡಕ್ ತಲೆದಿನ ಮಾಡ್ತಾರ. ಚೆನ್ನಾಗಿ ಅಣ್ಣ, ಏನ್ರಿ ಇದು ಹೂವಿನ ಹಾರ ಹಾಕಿ ಎಲ್ಲ ಮದ್ವೆ ಮಾಡ್ಸಾತಿರಲ್ಲ?
ಓ ಹಂಗೆ ಖುಷಿಗೆ ಆಗ್ತಾವಣ ಹಂಗೆ ಸಂತೆಗೆ.
ಆ ಕುರಿ ಹೇಳ್ದಾವ ಮೈನೆ ಕಬೂಲ್ ಕಿಯಾ ಅಂತ. ಎಷ್ಟು ಹೇಳತ್ ರೇಟ್?
ಅಣ್ಣ ವ್ಯಾಪಾರ ನಲವತ್ತೈದು ಹೇಳ್ತಿದ್ವಿ, ಮೂವತ್ತೈದು ತನಕ ಕೇಳ್ತಾವ್ರ ಅಣ್ಣ. ಆರಲ್ಲಿ ಹೊಸಬಾಯಿ ನೋಡಿ, ಮೂವತ್ತೈದು ಸಾವಿರ ಕೇಳ್ತಾವ್ರಣ್ಣ, ಕೊಟ್ಟಲ್ಲ.
ಆರಲ್ಲಿ ಹೊಸಬಾಯಿ ಮೂವತ್ತೈದು ಸಾವಿರ ರೂಪಾಯಿ. ಚೆನ್ನೇಶ್ ಅಣ್ಣ
ಮೂವತ್ತೆಂಟು ಅಂತ ನಮ್ದು, ಮೂವತ್ತೈದು ಅಂತ ಅವ್ರದ್ದು.
ಮೂವತ್ ಮೂವತ್ತೈದು ಮೂವತ್ತೆಂಟು ಇದ್ದಣ್ಣ. ಇದು ಒಂದು ಚೆನ್ನಾಗೈತೆ. ಮತ್ತೇನ್ರಿ, ಆರಾಮಿದ್ರಿ? ಹ್ಮ್ ಇದು ಇದಕ್ಕೂ ಇದು ಭಾರಿ ಸೈಜ್ ಐತೆ ನೋಡ್ರಿ. ಕೊಯಲ್ ಹಾಕಕ್ ಭಾರಿ ಚೆನ್ನಾಗಿದೆ ನೋಡ್ರಲ್ಲ. ಕೊಯಲ್ ಹಾಕಕ್ ಭಾರಿ ಚೆನ್ನಾಗೈತೆ ಕೊಯಲ್ ಹಾಕಕ್. ಹರೀಶ ನಿಮ್ದ? ಹ್ಮ್ ಹರೀಶನ್ ನೋಡ್ರಲ್ಲ, ಅದೇ ನೋಡಿದ್ ನೋಡಿದೆ ಆರಲ್ಲಿಂದ ಚೆನ್ನಾಗಿದೆ. ಚೆನ್ನೇಶ್ ಅಣ್ಣ ಏನಾರ ಕೊಟ್ಟಿರಿಲ್ರಿ ಇವತ್ತು?
ಕೊಟ್ಟವಣ ಒಂದ್ ಮೂರು ಕೊಟ್ಟವ ಈಗ.
ಕೊಟ್ಟಿರಿ. ನೀವ್ ಎಷ್ಟು ಕೊಟ್ಟಿರಿ ಹರೀಶ? ಐದ್ ಕೊಟ್ಟಾರ. ವ್ಯಾಪಾರ ಆಯ್ತು ಹಂಗ ಜೋರ್ ವ್ಯಾಪಾರ ಐತಿ, ಜೋರ್ ಐತೆ ಹಂಗಂದ್ರ. ಹಾ, ವ್ಯಾಪಾರ ಜೋರ್ ಇದೆ.
ಎಷ್ಟು ಬೇಕು ಕೇಳ್ರಿ ಸೊಕ್ಕರ.
ಇರ್ಲಿ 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 ಒಬ್ಬರು ರೇಟ್ ಹೇಳಿದ್ರೆ ಹೋಗ್ಬಿಡ್ತಾರೆ, ನಿಂತ್ಕೊಳಲ್ಲ. ಇಲ್ಲೊಂದು ಚೆನ್ನಾಗಿದೆ ನೋಡ್ರಿ. ಈ ಅಣ್ಣ ಯಾವಾಗ ಬಂದ್ರು ನಮ್ ಗಣೇಶ್ ಕಕ್ಕ ಅವ್ರ ಡ್ರಗ್ಸ್ ಹಾಕಂತಿರ್ತಾರೆ ನೋಡ್ರಿ. ಯಾವಾಗ ಬಂದ್ರು. ಎಷ್ಟಿದೆ? ಎರಡಲ್ಲ? ಸೈಜ್ ಚೆನ್ನಾಗಿದೆ ನೋಡ್ರಿ. ಎರಡಲ್ಲ ಒಳಗೆ ಚೆನ್ನಾಗಿದೆ, ಮರಿ ಚೆನ್ನಾಗಿದೆ. ಎಷ್ಟ್ರಿ ರೇಟ್? ಮೂವತ್ತಾರು. ಚೆನ್ನಾಗಿದೆ ನೋಡ್ರಿ, ಮೂವತ್ತಾರು ಸಾವಿರ ರೂಪಾಯಿ. ಸೈಜ್ ಚೆನ್ನಾಗಿದೆ ನೋಡ್ರಿ, ಸೈಜ್. ಇದು ಭಾರಿ ಐತಲ್ರಿ. ಇದೇನು ಕೊಂಬ್ ಹೆಂಗಿದಾವ ಇದು ನೋಡ್ರಿ, ಕೊಂಬ್ ಹೆಂಗಿದಾವ ಇದ್ರದ್ದು. ಎರಡಲ್ಲ ಅಣ್ಣ, ನಾಲ್ಕಲ್ಲ? ಎರಡಲ್ಲ. ರೇಟ್ ರೀ ಇದು? ಮೂವತ್ತಾರು. ಮೂವತ್ತಾರು. ಕೊಂಬ್ ಚೆನ್ನಾಗಿದೆ ನೋಡ್ರಿ, ಕೊಂಬ್. ಮೂವತ್ತಾರು ಸಾವಿರ. ಕಿತನೆ ದಾಂತ್ ಕಾ? ಛೇ, ದೋ ದಾಂತ್ ಕಾ. ಅಚ್ಚಾ, ಬಡಾ ಸೈಜ್, ದೊಡ್ಡ ಸೈಜ್ ಐತೆ ನೋಡ್ರಿ ಇದೊಂದು. ಎರಡಲ್ಲ. ಸ್ವಲ್ಪ ಬಾರಣ ಈ ಕಡೆ. ನಲವತ್ತು ಸಾವಿರ ರೂಪಾಯಿ ವ್ಯಾಪಾರ ಇವ್ರು ಕೇಳತ್ತಾರ, ಇನ್ನೂ ಅವ್ರು ಕೊಡೋದಿಲ್ಲ ಮಾಧವಣ. ಎರಡಲ್ಲ ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ತೂಕ ಗೀಕ ಇನ್ನು ಈಗ ಬಂದಿತ್ತು ಎರಡಲ್ಲಿ. दो दांत में अच्छा साइज गीज लेंदे चालीस हजार में पूछ रहा, नहीं दे रहा अभी वो. ಏ ಮಾತಾಡ ತಡ್ರಿ, ಏ ಮಾತಾಡ, ಒಂದ್ ನಿಮಿಷ ಒಂದ್ ನಿಮಿಷ. ಕೋಸೆಗೋಲೆ ಸಾಸೊಳ್ಳಿ ಅವ್ರು ನೋಡ್ರಿ. ಏ ಅಚ್ಚಾ ಅಚ್ಚಾ, ಸೈಜ್ ಸೈಜ್ ಅಚ್ಚಾ ದೋದತ್ಗು. ಎರಡಲ್ಲಿಗೆ ಸೈಜ್ ಚೆನ್ನಾಗಿ ನೋಡ್ರಿ. ಕೊಡವ್ರಿ ಮಾದಣ, ನಮ್ಮವ್ರ ನಮ್ಮವ್ರ ಕೊಡೋವ್ರಿ ಪರಿಚಯ ಪರಿಚಯ.
ಐವತ್ತೈದು ಹೇಳಿದ್ದೆ, ಅವೆಲ್ಲ ಬಿಟ್ಟ ಕೇಳಿದನಣ್ಣ.
ಐ ಮಾಧವಣ ಐವತ್ತೈದು.
ನಲವತ್ತೆಂಟು ಕೊಟ್ಟರು.
ಹ್ಮ್
ಸೀದಾ ಕೊಡ್ತಿಲ್ಲ, ಸೀದಾ ಕೊಡ್ತಾ ನೋಡು. ಅವ್ರು ಕೊಡ್ಲಿ ಬಿಡ್ಲಿ, ನಾ ಕೊಡ್ತಾನ ನಾ ಕೊಡ್ತಾನ ಸಾವಿರ ಸೆಂಟ್ ಅವತ್ತು
ಹ್ಮ್ ಏ ಮಾದಣ ಮಾದಣ ಇಲ್ಲೇ ಕೊಡವ್ರಿ ಮಾದಣ.
ಕೊಡ್ಲಂಗಿದ್ರೆ ನಾ ಕೊಡ್ತಾನ.
ನಿಮ್ದಣ್ಣ ಮರಿ ಎರಡಲ್ಲ ಸ್ವಲ್ಪ ಕಾಲ್ ಯಾಕೆ ಹಿಂಗ್ ಅಣ್ಣ ಇದು? ಎಲ್ಲ ಕಡೆಂಗ್ ಪರ್ಪಾಸ್. ನಮಸ್ತೆ, ಆರಾಮಿದ್ರಿ? ಇದು ಚೆನ್ನಾಗಿ ನೋಡ್ರಿ. ಮೂವತ್ತೈದು ಮೂವತ್ತೆಂಟು ಜೋಡಿ, ಎಲ್ಲ ಜೋಡಿ ಹೇಳೋದು ನಾನು ಜೋಡಿ. Mutton purpose. Length ನೋಡ್ರಿ, ಎಷ್ಟು ಲೆಂತ್ ಇದೆ ಇದು.
ಎಂಟಲ್ಲಿ ಹೆಂಗೈತೆ ನೋಡ್ರಿ, ಎಂಟಲ್ಲ ಅಣ್ಣ? ನಲವತ್ತೈದಕ್ಕೆ ಕೊಟ್ಟಾರ, sold out. Forty five thousand ಮೇಲೆ ಸೋಲ್ಡ್ ಔಟ್. ನಲವತ್ತೈದು. ಇದು ಮರಿ ಕುರಿ ಎರಡಲ್ಲ ಅಣ್ಣ ಇದು? ಹಾಂ, ಎರಡಲ್ಲ. ರೇಟ್ ರೀ ಎಷ್ಟು? ಮೂವತ್ತಾರು. ಮೂವತ್ತಾರು. ಎಷ್ಟಣ್ಣ ಜೋಡಿ?
ಅಣ್ಣ ಜೋಡಿ ಐವತ್ತಾರು ಹೇಳಿದ್ವಿ.
ಐವತ್ತಾರು ಸಾವಿರ ರೂಪಾಯಿ ಜೋಡಿ.
ನಲ್ವತ್ತೈದು ಕೇಳ್ಯಾರಣ್ಣ, ನಲ್ವತ್ತೆಂಟು ಬಂದ್ರೆ ಕೊಡ್ತೀವಿ ಅಣ್ಣ.
ಕೊಟ್ ನಲವತ್ತೈದು ಮಟ ಕೇಳಾರ ನೋಡ್ರಿ, ಮೇಲೆ ಬಂದ್ರೆ ಕೊಡ್ತಾರ. ಮಟನ್ ಪರ್ಪಸ್ ಎಲ್ಲ ಅದೇ ಹಾಕಿ ನಾವು ಭಾರಿ ಚೆನ್ನಾಗೈತೆ ಮರಿ ಅದು.
ನಲ್ವತ್ತೈದು ಕೊಟ್ಟಿವಿ ಸರ್.
ನಿಮ್ದೇ ಅಣ್ಣ ಅದು?
ಹಾಂ, ನಮ್ಮದೇ ಅಣ್ಣ.
ಓಕೆ. ಎರಡಲ್ಲನ್ರಿ? ಎಸ್ ಬಾ. ಏನ್ರಿ ರೇಟ್? ಇಪ್ಪತ್ತೆಂಟು. ಚೆನ್ನಾಗಿದೆ. ಹ್ಞೂ, ಮರಿ ಸ್ವಲ್ಪ ತೂಕ ಕಡಿಮೆ ಐತೆ ನೋಡ್ರಿ. ಯಾವ್ದು ಮರಿ? ಇದೇ ಊರು, ಇದೇ ಊರು ಮರಿ.
ಅಣ್ಣ ಏನು ಯಜಮಾನ್ರ
ರಾತ್ರಿ ಕುರಿ ಹೋಯ್ತಲ್ಲ, ಸಾವಿರ ಹಿಡ್ದು ಕೊಡ್ತಾರಂತೆ.
ಆರೆಂಜ್ ಟಿ ಶರ್ಟ್ ಅವ್ರು ನೋಡ್ರಿ ಹೆಂಗ್ ನೋಡೋದಾರ. ಏನ್ರಿ ಎಷ್ಟು ಜೋಡಿ ಇದು? ಐವತ್ತೈದು ಸಾವಿರ ರೂಪಾಯಿ ಜೋಡಿ.
ವಾರ ವಾರ ಒಂದ್ ವಾರ ಬಿಡಲ್ಲ
ಒಂದು ವಾರ ಅಲ್ಲ, ಯಾವ ಪೇಟೆನೂ ಬಿಡಲ್ಲ.
ಚೆನ್ನಾಗಿದೆ ಬರಲ್ಲ ಮತ್ತೇನು.
ಫ್ಯಾನ್ ಆಫ್ ಕ್ರಾಂತಿ. ರಿಂಗಾದ ಒಂದು ಮೂರು ಮರಿ ವ್ಯಾಪಾರ ಆಗ ನೋಡ್ರಿ. ಅವ್ರು ಹನ್ನೊಂದು ಸಾವಿರ ಕೇಳತ್ತಾರ, ಇವ್ರು ಹನ್ನೆರಡು ಅನ್ನತ್ತಾರ. ಮೇಲೆ ಒಂದು ಇನ್ನೂರು ಮುನ್ನೂರು. ये बारह हजार बोल रहा है, वो ग्यारह हजार पूछ रहा है, अभी नहीं दे रहा है, सौ दो सौ ऊपर. ಇವು ಎಂಥವೆಲ್ಲ ಹನ್ನೆರಡು ಹದಿಮೂರು ಹದಿನಾಲ್ಕು ಸಾವಿರ ಸಿಗ್ತಾವ ನೋಡ್ರಿ ಇಂಥವು.
ನಾವ್ ಆ ಮರ ನಾವ್ ಆ ಮರಿ ನಿಮ್ಮ ತಪ್ಪಲ್ಲ. ನಾವ್ ಈ ಮರಿ
ನಾಲ್ಕು ನಾಲ್ಕು ಮರಿ ಮೂ ಹದಿಮೂರು ಸಾವಿರ ಆರ್ನೂರಿಂದ ಕೇಳತ್ತಾರ ನೋಡ್ರಿ.
ಹಿಡ್ಕಂತೇವಲ್ಲ.
तेरह हजार छह सौ में एक एक पूछ रहा है, देखो.
ಮರಿ ಹಿಡ್ಕ.
नहीं दे रहा अभी वो.
ಅವನು ಹಂಗ ಏ ಹರ್ಕಂತ ವ್ಯಾಪಾರ ಏಳ್ ಸರ.